ಬಡವರಿಗೆ ನೀಡಬೇಕಾದ ಜೋಳಕ್ಕೆ ಆಹಾರ ಇಲಾಖೆ ಅಧಿಕಾರಿಗಳು ಗೋದಾಮಿನಲ್ಲಿಟ್ಟು ಹುಳು ಹಿಡಿಸಿದ್ದಾರೆ. ಇದೀಗ ಅರ್ಧದಷ್ಟು ಹಾಳಾಗಿರುವ ಜೋಳವನ್ನ ನ್ಯಾಯಬೆಲೆ ಅಂಗಡಿಗೆ ಪೂರೈಸಲು ಸರ್ಕಾರ ಮುಂದಾಗಿದೆ.
ಬಡವರಿಗೆ ಸೇರಬೇಕಿದ್ದ ಜೋಳ ಹುಳುಗಳ ಪಾಲು. ಹುಳು ಬಿದ್ದ ಮೇಲೆ ನ್ಯಾಯಬೆಲೆ ಅಂಗಡಿಗೆ ಪೂರೈಕೆ. ವೀಕ್ಷಕರೇ, ಈ ದೃಶ್ಯವನ್ನು ಒಮ್ಮೆ ಸರಿಯಾಗಿ ನೋಡಿ. ಇದು ಬಳ್ಳಾರಿಯ ರಾಜ್ಯ ಉಗ್ರಾಣ ನಿಗಮದ ಗೋದಾಮು. ಇಲ್ಲಿ ಬಡವರಿಗೆ ವಿತರಣೆ ಮಾಡೋಕೆ ಅಂತ ಸರ್ಕಾರ 24,000 ಕ್ವಿಂಟಲ್ ಜೋಳವನ್ನ ಖರೀದಿ ಮಾಡಿ ಶೇಖರಿಸಿ ಇಟ್ಟಿತ್ತು. ಆದ್ರೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಅಧಿಕಾರಿಗಳ ದಿವ್ಯ ನಿರ್ಲಕ್ಷ್ಯದಿಂದ ಶೇಖರಿಸಿಟ್ಟಿದ್ದ ಜೋಳವೆಲ್ಲ ಹುಳುಗಳ ಪಾಲಾಗಿದೆ. ಈ ಜೋಳವನ್ನ ಸರ್ಕಾರ ಒಂದು ವರ್ಷಕ್ಕೆ ಮೊದಲೇ ರೈತರಿಂದ ಖರೀದಿ ಮಾಡಿ ಶೇಖರಿಸಿಟ್ಟಿದೆ. ಖರೀದಿ ಮಾಡಿದ 3-4 ತಿಂಗಳೊಳಗೆ ಬಡವರಿಗೆ ಹಂಚಿದ್ರೆ ಜೋಳಕ್ಕೆ ಹುಳು ಹಿಡಿತಿರ್ಲಿಲ್ಲ. ಯಾಕೆ ಈ ದಿವ್ಯ ನಿರ್ಲಕ್ಷ್ಯ ಅಂತ ಗೋದಾಮಿನ ವ್ಯವಸ್ಥಾಪಕರನ್ನ ಕೇಳಿದ್ರೆ ನಮಗೆ ಅಧಿಕಾರಿಗಳಿಂದ ರಿಲೀಸಿಂಗ್ ಆರ್ಡರ್ ಸಿಕ್ಕಿಲ್ಲ ಅಂತಿದ್ದಾರೆ.
ನಮ್ಮ ಗೋದಾಮಿಗೆ ದಾಸ್ತಾನಾಗಿದ್ದು ಮಾರ್ಚ್ 2024ರಲ್ಲಿ. ಕೃಷಿ ಮಾರಾಟ ಮಂಡಳಿಯವರಿಗೆ ಬಾಂಡಲ್ಲಿ ಪರ್ಟಿಕ್ಯುಲರ್ ಆಗಿ ಮೆನ್ಷನ್ ಮಾಡಿ ಬಾಂಡ್ ಇಶ್ಯೂ ಮಾಡಿದ್ದೀವಿ, ಸ್ಟೋರೇಜ್ ಮಾಡುವುದು 3 ತಿಂಗಳು ಮಾತ್ರ ಅಂತ. ಆದರೆ ನಮಗೆ ಅವ್ರ ಕಡೆಯಿಂದ ರಿಲೀಸಿಂಗ್ ಆರ್ಡರ್ನ ರವಾನಿಸಿಲ್ಲ. ಉಗ್ರಾಣ ನಿಗಮದ ಕಡೆಯಿಂದ ನಾವೇನು ಜವಾಬ್ದಾರಿಯಿಂದ ಕೆಲಸ ಮಾಡಬೇಕು, ಆ ಒಂದು ಜೋಳದ ಸರಕಿಗೆ ಹುಳ ದುಪ್ಪಟೆಗಳಿಂದ ಕಾಪಾಡ್ಕೊಳ್ಳೋದಾಗಿರ್ಬೋದು ಅಥವಾ ಮೇಂಟೆನೆನ್ಸ್ ಮಾಡೋದಾಗಿರ್ಬೋದು, ಎಲ್ಲ ರೀತಿಯಾಗಿರ್ತಕ್ಕಂಥ ಕರ್ತವ್ಯಗಳನ್ನು ನಾವು ಜವಾಬ್ದಾರಿ ಪೂರ್ವಕವಾಗಿ ಮಾಡಿರುತ್ತೇವೆ.
ಈ ಬಗ್ಗೆ ವಿಷಯ ತಿಳಿಯುತ್ತಲೇ ಸ್ಥಳಕ್ಕೆ ಆಗಮಿಸಿದ ಉಪ ಲೋಕಾಯುಕ್ತ ಬಿ ವೀರಪ್ಪ ಗೋದಾಮು ನೋಡಿ ದಂಗಾಗಿ ಹೋದ್ರು. ಇದು ಒಬ್ಬ ಅಧಿಕಾರಿಯ ನಿರ್ಲಕ್ಷ್ಯವಲ್ಲ, ಇಡೀ ಆಹಾರ ಇಲಾಖೆ ಹೊಣೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಪೌಡ್ರ್ ಆಗ್ಬಿಡ್ತದೆ, ತೆಗೆದ್ರೆ ಫುಲ್ ಪೌಡ್ರ್ ಬರ್ತೀವಿ. ಯಾವನು ತಗೋತಾನೆ ಜೋಳ ಅಂತೇಳಿ? ಜೋಳ ಅಂತೇಳಿ ಜೋಳ ಪೌಡ್ರ್ ಅಂತ ಕೊಡ್ಬೇಕಂತ ಜನಗಳಿಗೆ. ಇಲ್ಲ ಇಲ್ಲ, ಯಾರು ತಗೊಳ್ಳಲ್ಲ, ಸಾಲ ಕಾಲ ಹೋಯ್ತು. ಆ ಥರ ಏನಾದ್ರು ಬಂದರೆ ಕೊರತೆ ಬಂದರೆ ಕಂಪ್ಲೇಂಟ್ ಕೊಡೋಕೆ ಹೇಳಿ ನಮ್ಮ ಲೋಕಾಯುಕ್ತ SPಗೆ. ಅದು ನಾನು ತೊಗೊಂಡು ಅದನ್ನು ಕೇಸ್ ನಡೆಸ್ತೀನಿ.
ಗೋದಾಮಿನಲ್ಲಿದ್ದ ಜೋಳಕ್ಕೆ ಹುಳು ಬಿದ್ದ ಸುದ್ದಿ ಹರಿದಾಡ್ತಿದ್ದಂತೆ ಅಧಿಕಾರಿಗಳು ಎಚ್ಚೆತ್ತುಕೊಂಡಿದ್ದಾರೆ. ಹುಳು ಬಿದ್ದ ಜೋಳವನ್ನೇ ನ್ಯಾಯಬೆಲೆ ಅಂಗಡಿಗೆ ಪೂರೈಕೆ ಮಾಡಲು ಮುಂದಾಗಿದ್ರಂತೆ. ಆದ್ರೆ ಅದನ್ನ ತಿನ್ನುವವರು ಯಾರು ಅನ್ನೋದು ಪ್ರಶ್ನೆ. Narasimhamurthy, Asianet Suvarna News, Ballari.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.